Hi hello friends, good morning, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತ. ಇವತ್ತಿನ ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಂಗೆ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಬರ್ರಿ ಈಗ ಸ್ಟಾರ್ಟ್ ಮಾಡೋಣಂತ. ಬೆಳಗ್ಗೆ ಇವತ್ತು ನಾಷ್ಟಕ್ಕೆ ನಾನು ಪೊಂಗಲ್ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಹಾಗಾಗಿ ಪೊಂಗಲ್ ಮಾಡಕತ್ತೀನಿ ನೋಡಿರಿ. ಪೊಂಗಲ್ ಮಾಡೋದು ನಾನು ಹಿಂದಿನ ವೀಡಿಯೋದಲ್ಲಿ ಡೀಟೇಲಾಗಿ ತೋರಿಸಿದ್ದೇನೆ. ಅದಕ್ಕಾಗಿ ಇದರೊಳಗೆ ಏನು ಡೀಟೇಲಾಗಿ ತೋರ್ಸಕತ್ತಿಲ್ಲ ನಾನು, ಯಾಕಂದ್ರೆ ಪದೇ ಪದೇ ಅದನ್ನು ತೋರ್ಸೋದಾಗ್ತದೆ ಅಂಥೇಳಿ ನಾನು ತೋರ್ಸೋಕೆ ಹೋಗಿಲ್ಲ. ಪೊಂಗಲ್ ಮಾಡೋಕೆ ನೋಡಿರಿ ಹೆಸರುಬೇಳೆ ಮತ್ತು ಅಕ್ಕಿ ಹಾಕಿ ನಾನು ಕೂಗಿಸ್ಕೊಂಡೇನಿ ಕುಕ್ಕರ್ ಒಳಗೆ. ಆಮೇಲೆ ಎಲ್ಲ ಹೆಂಚಿಟ್ಕೊಂಡೇನಿ ನೋಡಿರಿ. ಅದಕ್ಕೆ ಗೋಡಂಬಿ, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಕಾಳು ಮೆಣಸು, ಕೊತ್ತಂಬರಿ, ಕರಿಬೇವು, ಶುಂಠಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಆ ಕಡೆ ಕುಕ್ಕರ್ ಒಳಗೆ ಎಲ್ಲ ಬೇಯಿಸಿಟ್ಕೊಂಡೇನಿ. ಈ ಕಡೆ ಒಂದು ಸಣ್ಣ ಬಾಳ್ಗೆ ಒಳಗೆ ಒಗ್ಗರಣೆ ಹಾಕ್ಕೊಳಕತ್ತೀನಿ ನೋಡಿರಿ. ಇದು ಒಬ್ಬೊಬ್ರು ಏನು ಮಾಡ್ತಾರಂದ್ರೆ ಫಸ್ಟ್ ಒಗ್ಗರಣೆ ಹಾಕಿ ಆಮೇಲೆ ಅಕ್ಕಿ ಮತ್ತು ಬ್ಯಾಳೆ ಹಾಕಿ ಕೂಗಿಸಿ ಬಿಡ್ತಾರೆ. ಅಂದ್ರೆ ಬಿಸಿಬೇಳೆ ಭಾತ್ ಮಾಡ್ತೀವಲ್ಲ ಆ ರೀತಿ. ಆದ್ರೆ ನಾನು ಈ ರೀತಿ ಮಾಡಿರ್ತೇನೆ ನೋಡಿರಿ. ಪೊಂಗಲೆಲ್ಲ ರೆಡಿ ಮಾಡಿ ಇವಾಗ ತೆಂಗಿನಕಾಯಿ ಇತ್ತು, ಅದನ್ನು ತುರಿದ ಫ್ರಿಜ್ ಒಳಗೆ ಇಟ್ರೆ ಮತ್ತು ಪಲ್ಯಕ್ಕೆ ಹಾಕಕ್ಕೆ, ಸಾಂಬಾರು ಅದು ಮಾಡಿದಾಗ ಅದ್ರ ಮೇಲೆ ಹಾಕಕ್ಕೆ ಈಸಿಯಾಗಿ ಬೇಗ ಆಗ್ಬಿಡ್ತೈತಿ. ಇಲ್ಲಾಂದ್ರೆ ಅಡುಗೆ ಮಾಡುವಾಗ ತುರ್ಕೊಂಡು ನಿಲ್ಬೇಕಂದ್ರೆ ಟೈಮ್ ಹಿಡಿತೈತಿ. ಹಾಗಾಗಿ ನಾನು ಈ ರೀತಿ ಕಾಯಿ ಏನಾದರೂ ಎಕ್ಸ್ಟ್ರಾ ಇತ್ತಂದ್ರೆ ತುರಿದು ಡಬ್ಬಿ ಒಳಗೆ ಹಾಕಿ ಇಟ್ಕೊಂಡಿರ್ತೇನೆ ಫ್ರಿಜ್ ಒಳಗೆ. ಪಲ್ಯದು ಎಲ್ಲ ಮಾಡಿದಾಗ ಮೇಲ್ಗಡೆ ಉದುರಿಸ್ಬೋದು, ಚಲೋ ಇರ್ತೈತಿ ಟೇಸ್ಟ್. ಹಾಗಾಗಿ ನಮ್ಮ ಮನೆಯವ್ರು ಸ್ವಲ್ಪ ಜಾಸ್ತಿನ ತೆಂಗಿನಕಾಯಿ ತೊಗೊಂಡು ಬಂದಿದ್ದರು. ನಾನು ಹೇಳೇ ಇರಲಿಲ್ಲ ತೆಂಗಿನಕಾಯಿ ತರಕ್ಕೆ, ಆದರೂ ನಾನು ಅವರ ಒಂದು ಆರು ತೆಂಗಿನಕಾಯಿ ತೊಗೊಂಡು ಬಂದಿದ್ದರು. ಹಾಗಾಗಿ ತುರಿದ ಇಟ್ಕೊಳಕತ್ತಿದ್ನಿ. ಮತ್ತು ಇನ್ನೇನು ನಾವು ಊರಿಗೆ ಹೋಗ್ತೀವಲ್ಲ, ಹಾಗಾಗಿ ವೇಸ್ಟ್ ಆಗ್ತಾವಂಥೇಳಿ ಎಲ್ಲನೂ ನಾನು ತುರಿದು ಪಲ್ಯಕ್ಕಾಗಿರ್ಬೋದು, ಸಾಂಬಾರ್ಗೆ, ಚಿತ್ರಾನ್ನಕ್ಕೆ, ಅವಲಕ್ಕಿಗೆ ಎಲ್ಲಕ್ಕೂ ಹಾಕಕತ್ತಿದ್ನಿ. ಖಾಲಿ ಮಾಡಿ ಹೋದ್ರೆ ಊರಿಗೆ ಅಂತೇಳಿ ಇವಾಗ ತುರಿದು ಫ್ರಿಜ್ ಒಳಗೆ ಇಡಾಕತ್ತೀನಿ ನೋಡಿರಿ. ಈ ಥರ ತುರಿಯೋ ಮನೆ ಇಲ್ಲಂದ್ರೆ ಇಳ್ಗಿ ಮನೆ ಒಳಗೂ ಇರ್ತೈತಿ, ಮುಂದೆಗಡೆ ತುರಿಯೋದು ಇರ್ತೈತಿ, ಅದ್ರೊಳಗೆ ತುರ್ಕೊಬೋದು. ಇಲ್ಲಂದ್ರೆ ಮಿಕ್ಸಿ ಒಳಗೆ ಸಣ್ಣಗೆ ಪೀಸ್ ಮಾಡಿ ಕಟ್ಟಿ ಕಟ್ ಮಾಡಿ ರಿವರ್ಸ್ ನಾವು ಜಾರೊಳಗೆ ಹಾಕಿ ರಿವರ್ಸ್ ತಿರುವಿದ್ವಿ ಅಂದ್ರೆ ಈ ರೀತಿ ಸಣ್ಣಗೆ ಪುಡಿ ಆಗ್ತತಿ ಕೊಬ್ಬರಿ. ಆ ರೀತಿಯೂ ಮಾಡ್ಕೊಬೋದು, ಅದು ಬೇಗ ಆಗ್ತತಿ. ನಮ್ಮ ಮನೆಗೆ ತುರಿಯೋ ಮನೆ ಐತಲ್ಲ, ಹಾಗಾಗಿ ನಾನು ಈ ರೀತಿ ತುರ್ಕೊಂಡಿರ್ತೇನೆ ನೋಡಿರಿ ಯಾವಾಗಲೂ. ಐಸ್ ಕ್ರೀಮ್ ಡಬ್ಬಿ ಐಸ್ ಕ್ರೀಮ್ ತಿಂದು ಅದು ಇತ್ತು, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ಫ್ರಿಜ್ ಒಳಗೆ ಹಿಂಗೆ ಏನಾರ ಶುಂಠಿ, ಸುಲ್ದಿರೋ ಬೆಳ್ಳುಳ್ಳಿ ಎಲ್ಲ ಹಾಕಿಡಕ್ಕೆ ಬರ್ತೈತಂತ ಇಟ್ಕೊಂಡಿನಿ ನಾನು ಡಬ್ಬಿ. ಇವಾಗ ಯೂಸ್ ಆತು ನೋಡ್ರಿ ಅದು ತೆಂಗಿನಕಾಯಿ ತುರಿ ಹಾಕಿಡಕ್ಕೆ. ಸನ್ವಿಗೆಲ್ಲ ಸ್ನಾನ ಮಾಡಿಸಿ ಆಕಿಗೆ ನಾಷ್ಟ ಮಾಡಿಸಿ ರೆಡಿ ಮಾಡಿ ಇವಾಗ ನಾನು ಮೇಲ್ಗಡೆ ಆಟ ಆಡೋಕೆ ಕಳ್ಸಾಕತ್ತೀನಿ ಆಕಿಗೆ. ಯಾಕಂದ್ರೆ ಹಂಗೆ ಹೋದ್ಲಂದ್ರೆ ಆಕೆ ಮಧ್ಯಾಹ್ನ ಆದರೂ ಬರೋದಿಲ್ಲ ಮನೆಗೆ, ಆಕಿದು ಸ್ನಾನ ಮಾಡ್ಕೊಂಡು ಉಳ್ಕ್ ಉಳ್ಕೊಂಬಿಡ್ತತಿ. ಹಾಗಾಗಿ ಎಲ್ಲ ಕೆಲಸ ಬಿಟ್ಟು ಫಸ್ಟ್ ಆಕಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ತಿನ್ನಿಸಿ ಕಳಿಸೀನಿ ನಾನು ಮೇಲ್ಗಡೆ. ಬೆಳಗ್ಗೆ ನೋಡಿರಿ ಬಾಗಿಲೆಲ್ಲ ಪೂಜೆ ಮಾಡೀನಿ, ರಂಗೋಲಿ ಹಾಕೀನಿ. ಮತ್ತು ನಾನು ಅನ್ನದ ಗರಿ ಹಚ್ಚಿದ್ನಲ್ಲ, ಅದು ನೋಡಿರಿ ಎಷ್ಟು ಚಂದ ಬೆಳೆದತ್ತ ಅಂತೇಳಿ. ಹಂಗೆ ಕಾಮಕಸ್ತೂರಿ ಬೀಜ ಸ್ವಲ್ಪ ಹಾಕಿದ್ದು ನಾನು ಅಲ್ಲೇ ಗಿಡದೊಳಗೆ, ಅವು ನಾನು ಗಿಡ ಹುಟ್ಟ್ಯಾವ ನೋಡಿರಿ, ಹೆಂಗೆ ಬರ್ತಾವೇನೋ ಗೊತ್ತಿಲ್ಲ.
ಇವಾಗ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕೀನಿ. ಹಾಕಿ ಆಗಿ ಸ್ನಾನ ಎಲ್ಲ ಮುಗ್ದಿತ್ತು ನಂದು. ಮಾವಿನಕಾಯಿ ತಂದಿರು ನಮ್ಮ ಮನೆಯವ್ರು ಸ್ವಲ್ಪ, ಅವನ್ನ ಉಪ್ಪಿನಕಾಯಿ ಮಾಡಿರಾತಂಥೇಳಿ ನಾನು ನೀರೊಳಗೆ ಇಟ್ಟಿದ್ನಿ. ನೀರೊಳಗಿಟ್ಟು ಸಾನ್ವಿಗೆ ಇವಾಗ ಊಟ ಮಾಡ್ಸತ್ತೇನೆ ನಾನು. ಮಧ್ಯಾಹ್ನ ಅನ್ನ ಸಾಂಬಾರು ಮಾಡಿದ್ನಿ. ಆಕಿಗೆ ಅನ್ನ ಸಾಂಬಾರು ಅಂದ್ರೆ ಭಾಳ ಸೇರ್ತದೆ ನೋಡಿರಿ. ನೋಡ್ತಿರ್ಬೋದು ನಮ್ಮ ಮನೆಯವರು ಅದು ಜೇನು ಹುಟ್ಟು ಬರ್ತೈತಲ್ಲ ಅದನ್ನು ತೊಗೊಂಡು ಬಂದಿದ್ರು. ಅಲ್ಲಿ ಅವ್ರು ಕೆಲ್ಸಕ್ಕೆ ಹೋಗ್ತಾರಲ್ಲ ಅಲ್ಲಿತ್ತಂತ ತೊಗೊಂಡು ಬಂದಿದ್ರು. ಅಂದ್ರೆ ಪ್ಯೂರ್ ಜೇನಲ್ಲ, ಜೇನುತುಪ್ಪ ಅಲ್ಲ ಅದು, ಸಾನ್ವಿಗೆ ತಿನ್ಸಿರಾತಂತೇಳಿ ತೊಗೊಂಡು ಬಂದಿದ್ರು. ಊಟ ಎಲ್ಲ ಮಾಡಿ ಸಾನ್ವಿಗೆ ಊಟ ಮಾಡಿಸಿ ನಾನು ಆಕೆ ಮಲಗ್ತಾಳೆ ಅಂತೇಳಿ ಸ ಅದ್ರ ಆಕಿ ಮಲಗಲಿಲ್ಲ. ನಾನು ಮಾವಿನಕಾಯಿ ಕಟ್ ಮಾಡಕ್ಕೆ ಕೂತ್ಕೊಂಡಿಲ್ಲ, ಏನೋ ಮಾಡಕತ್ತಾಳಮ್ಮ ಅಂತೇಳಿ ನೋಡ್ರಿ ಬಂದು ನೋಡ್ಕೊತ ಕೂತಾಳು. ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿರಾತಂತೇಳಿ ನಾನು ಇವಾಗೆಲ್ಲ ಕಟ್ ಮಾಡ್ಕೊಳಕತ್ತೀನಿ. ಇವಾಗ ಒಂದು ಏಳೆಂಟು ಮಾವಿನಕಾಯಿ ತಂದಿರೋರು, ನಾವು ಒಂದು ಸ್ವಲ್ಪ ಇಟ್ಕೊಂಡು ಮೇಲ್ಗಡೆ ಮನೆಯವ್ರಿಗೆ ಒಂದು ಸ್ವಲ್ಪ ಕೊಟ್ನಿ ನಾನು. ಯಾಕಂದ್ರೆ ಅಷ್ಟು ಉಪ್ಪಿನಕಾಯಿ ನಾವು ಇವನ್ನ ಹಾಕಿದ್ವು ಅಂದ್ರೆ ಇವಾಗ ಭಾಳ ದಿವಸ ಇರಂಗಿಲ್ಲ. ಹಾಗಾಗಿ ಒಂದು ಸ್ವಲ್ಪನ ಹಾಕಿರಾತು, ಒಂದು ವಾರ ಹದಿನೈದು ದಿವ್ಸ ತಿಂದ್ರಾತು ಅಂತೇಳಿ ನಾನು ಮಾವಿನಕಾಯಿ ಉಪ್ಪಿನಕಾಯಿ ಹಾಕಾಕತ್ತೀನಿ ನೋಡ್ರಿ. ಈಗ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಳಕತ್ತೀನಿ. ಒಂದು ಹಣ್ಣಾಗಿತ್ತು ಇದ್ರೊಳಗೆ, ಒಂದು ನಾಲ್ಕು ಐದು ಕಾಯಿ ಇದ್ದು ಒಂದು ಹಣ್ಣಾಗಿತ್ತು. ನಾವು ಅದನ್ನು ಹಂಗೆ ಉಪ್ಪು ಖಾರ ಹಾಕ್ಕೊಂಡು ತಿಂದೀವಿ ನೋಡ್ರಿ. ಇಲ್ಲೇ ಕಟ್ ಮಾಡ್ಕೊಂಡೀನಿ, ಕಾಯಿದ್ದು ಎಲ್ಲ ಕಟ್ ಮಾಡ್ಕೊಂಡೀನಿ. ಒಂದು ಹಣ್ಣಾಗಿತ್ತು, ಅದು ಜಾಸ್ತಿ ಹುಳಿನೂ ಇರಲಿಲ್ಲ, ಟೇಸ್ಟ್ ಚಲೋ ಇತ್ತು. ಹಾಗಾಗಿ ಸಾನ್ವಿ ತಿನ್ನೋನು ಅಂಥೇಳಿ ನೋಡ್ರಿ ಆಕಿಗೆ ಸ್ವಲ್ಪ ಕೊಟ್ಟಿದ್ನಿ. ಅದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ತಿಂದರೆ ಇನ್ನೂ ಚಲೋ ಇರ್ತೈತೆ ಅಂಥೇಳಿ ಉಪ್ಪು ಖಾರ ಹಾಕ್ಕೊಂಡು ತಿನ್ನಕ್ಕಂತೇಳಿ ಬಂದೀವಿ. ನಾನು ಭಾಳ ದಿವಸ ಆಗಿತ್ತು ನೋಡ್ರಿ ಈ ರೀತಿ ಮಾವಿನಕಾಯಿ ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ತಿಂದು. ಅವತ್ತೇನೋ ತಿನ್ನಬೇಕು ಅಂತ ಅನ್ಸಕತ್ತಿತ್ತು, ಸರಿ ಆಯ್ತು ಅಂತೇಳಿ ನೋಡ್ರಿ. ಕಾಯಿ ಭಾಳ ಹುಳಿ ಇದ್ದು ಅವ, ಹಾಗಾಗಿ ನಾನು ತಿಂದಿರಲಿಲ್ಲ. ಇದೊಂದು ಹಣ್ಣಾಗಿತ್ತಲ್ಲ, ಒಂಚೂರು ತಿಂದು ನೋಡೀನಿ, ಅದೇನೋ ಟೇಸ್ಟ್ ಅನ್ಸಕತ್ತಿ, ಅದಕ್ಕೆ ಬಾ ತಿನ್ನೋನು ಅಂತೇಳಿ ಒಂದು ಪ್ಲೇಟ್ ಒಳಗೆ ಕಟ್ ಮಾಡಿ ಇಟ್ಕೊಂಡು ಆಚೆ ಕಡೆ ನಾವಿಬ್ಬರು ಕುತ್ಕೊಂಡು ತಿನ್ನಕತ್ತೀವಿ ನೋಡ್ರಿ. ಮುಂಚೆ ನಾವು ಸಣ್ಣವರಿದ್ದಾಗ ಎಲ್ಲಿ ಗಿಡ ಇರ್ತೈತಲ್ಲ ಅಲ್ಲಿ ಹೋಗಿ ಹರ್ಕೊಂಡು ಬಂದು ತಿಂತಿದ್ದೀವಿ. ಇವಾಗ ನೋಡ್ರಿ ಮನೆಗಿದ್ದರೂ ನಾನು ತಿನ್ನೋಕೆ ಅಷ್ಟು ಆಸೆ ಆಗೋದಿಲ್ಲ. ಆದರೂ ಇವತ್ತೇನೋ ನನಗೆ ತಿನ್ಬೇಕಂತ ಅನ್ಸಾಕತ್ತಿತ್ತು, ಅದಕ್ಕಾಗಿ ನೋಡ್ರಿ ಉಪ್ಪು ಖಾರ ಹಾಕ್ಕೊಂಡು ಸಾನ್ವಿ ನಾನು ತಿನ್ನತ್ತೀವಿ. ಅದ್ರ ಮ್ಯಾಲೆ ಖಾರ ಹಾಕಿಬಿಟ್ಟಿದ್ನಿ. ಸಾನ್ವಿ ಭಾಳ ಖಾರ ಐತಮ್ಮ ಇದು, ನಾ ತಿನ್ನಂಗಿಲ್ಲ ಅಂತ ಹೇಳಕತ್ತಿದ್ಲು. ಮತ್ತು ಆಕಿಗೆಲ್ಲ ತೊಳೆದು ಕೊಡ್ತೇನೆ ನಡಿ ಅಂತೇಳಿ ತೊಳೆದು ಕೊಟ್ಟನಿಕಿಗೆ ಆಕಿ ಹಂಗನ ತಿಂದ್ಲು. ಉಪ್ಪಿನಕಾಯಿ ಮಾಡೋಕೆ ನೋಡ್ರಿ ಫಸ್ಟ್ ನಾನು ಒಂದು ಚಮಚೆ ಮೆಂತ್ಯಕಾಳು ಹಾಕ್ಕೊಂಡೀನಿ. ಹಾಕ್ಕೊಂಡು ಇವನ್ನ ಸಿಮ್ಮಲ್ಲನ ಫ್ರೈ ಮಾಡ್ಕೋಬೇಕು, ಅಂದ್ರೆ ಡ್ರೈ ರೋಸ್ಟ್ ಮಾಡ್ಕೋಬೇಕು ನೋಡ್ರಿ. ಇವಾಗ ಇಷ್ಟಾದ್ರೆ ಸಾಕು. ಇವನ್ನ ರೋಸ್ಟ್ ಮಾಡಿ ಎತ್ತಿಟ್ಕೊಂಡೀನಿ. ಆಮೇಲೆ ಇದಕ್ಕೆ ಒಂದೂವರೆ ಚಮಚದಷ್ಟು ನಾನು ಸಾಸಿವೆ ಹಾಕ್ಕೊಳಕತ್ತೀನಿ ನೋಡ್ರಿ. ಉಪ್ಪಿನಕಾಯಿಗೆ ನಾವು ಎಷ್ಟು ಸಾಸಿವೆ ಮತ್ತು ಮೆಂತ್ಯ ಹಾಕ್ತೀವಲ್ಲ ಅಷ್ಟು ಚಲೋ ಇರ್ತೈತಿ. ಆದ್ರೆ ಮೆಂತ್ಯ ಸ್ವಲ್ಪ ಜಾಸ್ತಿ ಆದ್ರೆ ಕಹಿ ಅನಿಸ್ತತಿ, ಹಾಗಾಗಿ ನಾನು ಒಂದು ಚಮಚ ಹಾಕ್ಕೊಂಡೀನಿ. ಸಾಸಿವೆ ಒಂದೂವರೆ ಚಮಚ ಹಾಕ್ಕೊಂಡೀನಿ ನೋಡ್ರಿ. ಹಾಕ್ಕೊಂಡು ಫ್ರೈ ಮಾಡ್ಕೊಂಡೀನಿ. ಇವನ್ನೆರಡೂ ಸ್ವಲ್ಪ ತಣ್ಣಗಾದ್ಮೇಲೆ ಭಾಳ ನೈಸಾಗಿ ಪೇಸ್ಟ್ ಮಾಡ್ಕೊ ಅದು ಪುಡಿ ಮಾಡ್ಕೊಬಾರ್ದು, ತರಿ ತರಿಯಾಗಿರ್ಬೇಕದು, ಹಂಗೆ ಪುಡಿ ಮಾಡ್ಕೋಬೇಕು. ಈಗ ಅದ ಫ್ರೈಯಿಂಗ್ ಪ್ಯಾನ್ಗೆ ನೋಡ್ರಿ ಒಂದು ಸ್ವಲ್ಪ ಜಾಸ್ತಿ ನಾನು ಎಣ್ಣೆ ಹಾಕ್ಕೊಳತ್ತೆ ನಾನು. ನಾವು ಮಾವಿನಕಾಯಿ ಉಪ್ಪಿನಕಾಯಿಗೆ ಎಷ್ಟು ಎಣ್ಣೆ ಹಾಕ್ತೀವಲ್ಲ ಅಷ್ಟು ಚಲೋ ಆಗ್ತತಿ.
ಹಾಗಾಗಿ ಸ್ವಲ್ಪ ಹಾಕಿದ್ನಿ ಮೊದಲೇ, ಯಾಕೋ ಕಡಿಮೆ ಅನ್ಸಕೈತು. ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೀನಿ. ಇದಕ್ಕೆ ಎಣ್ಣೆ ಹಾಕಿ ಇದಕ್ಕೆ ಒಂದು ಎರಡರಿಂದ ಮೂರು ಬೆಳ್ಳುಳ್ಳಿ ತೊಗೊಂಡಿದ್ನಿ ನಾನು, ಗಡ್ಡಿ ದೊಡ್ಡ ದೊಡ್ಡ ತೊಗೊಂಡು ಅವನ್ನ ಜಜ್ಜಿಟ್ಕೊಂಡಿದ್ನಿ ಬಿಡಿಸಿ. ಇವಾಗ ಎಣ್ಣೆ ಕಾದೈತೆ ನೋಡಿರಿ, ಬೆಳ್ಳುಳ್ಳಿ ಹಾಕಿ ಚೆಂದಾಗ ಫ್ರೈ ಮಾಡ್ಕೋಬೇಕು. ಇದನ್ನು ಫ್ರೈ ಮಾಡಿಕೊಂಡು ಇದು ಬಿಸಿ ಇದ್ದಾಗಲೇ ನಾವು ಮಾವಿನಕಾಯಿಗೆ ಹಾಕಬಾರ್ದು, ಇದು ತಣ್ಣಗೆ ಆಗಬೇಕು, ಆವಾಗ ಹಾಕಬೇಕು. ನೋಡಿರಿ, ಈಗ ನಾನು ಫ್ರೈ ಮಾಡ್ಕೊಂಡೀನಿ. ಇವಾಗ ಆರಕ್ಕಂತೇಳಿ ಇಟ್ಟೆನ ಅದನ್ನು. ಇದೇ ನಾವು ಹುರಿದಿಟ್ಕೊಂಡಿವಲ್ಲ ಇದು ಆರಿತ್ತು. ಇದನ್ನು ತರ್ತರಿಯಾಗಿ ಪುಡಿ ಮಾಡ್ಕೋಬೇಕು. ಮಿಕ್ಸಿ ಒಳಗೆ ಹಾಕಿ ರಿವರ್ಸ್ ಮಾಡಿದ್ರೆ ಸಾಕು, ಇದು ತರ್ತರಿಯಾಗೇನ ಆಗ್ತತಿ ನೋಡಿರಿ. ತರ್ತರಿಯಾಗಿ ಪುಡಿ ಮಾಡ್ಕೊಂಡೇನಿ ಈಗ. ಇವಾಗ ಅದು ನಾವೇನು ಎಣ್ಣೆ ಕಾಸಿಟ್ಕೊಂಡಿದ್ದೀವಲ್ಲ ಅದು ಆರಿತ್ತು, ಅದನ್ನು ಮಾವಿನಕಾಯಿ ಹಾಕ್ಕೊಂಡೀನಿ ನೋಡಿರಿ. ಹಾಕ್ಕೊಂಡು ನಾವೇನಿದು ಮೆಂತ್ಯ ಮತ್ತು ಸಾಸಿವೆ ಪುಡಿ ಮಾಡಿ ಇಟ್ಕೊಂಡಿವಲ್ಲ ಅದನ್ನು ಹಾಕಿ ಚೆಂದಾಗ ಮಿಕ್ಸ್ ಮಾಡ್ಕೋಬೇಕು. ಫಸ್ಟ ಎಣ್ಣೆ ಹಾಕಿದ್ದೀವಿ ಅಂದ್ರೆ ಉಪ್ಪು ಖಾರ ಎಲ್ಲ ಚೆಂದಾಗ ನೀಟಾಗಿ ಹಿಡ್ಕೊಳ್ತತಿ. ಹಾಗಾಗಿ ಮೊದಲ ಎಣ್ಣೆ ಮತ್ತು ಬೆಳ್ಳುಳ್ಳಿ ಹಾಕಬೇಕು ನೋಡಿರಿ. ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇವಾಗ ಇದಕ್ಕೆ ನಾವು ಪುಡಿ ಮಾಡಿ ಇಟ್ಕೊಂಡಿರುವಂಥ ಸಾಸಿವೆ ಮತ್ತು ಮೆಂತ್ಯ ಹಾಕ್ಕೊಳತ್ತೇನೆ ನೋಡಿರಿ. ನಾನು ಎಲ್ಲನೂ ಹಾಕ್ಕೊಳಕತ್ತೀನಿ. ನಾನು ನಾನು ಎಷ್ಟು ಒಂದು ಚಮಚೆ ಆಮೇಲೆ ಒಂದೂವರೆ ಚಮಚೆ ಏನು ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನಷ್ಟು ಹಾಕ್ಕೊಂಡೇನಿ ನೋಡಿರಿ. ಹಾಕ್ಕೊಂಡು ಫಸ್ಟ್ ಇದನ್ನು ನೋಡಿರಿ ಚೆಂದಾಗ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಹಾಕಿರೋದ್ರಿಂದ ನೀಟಾಗಿ ಅಂಟ್ಕೋತತಿ. ಇವಾಗ ಇದಕ್ಕೆ ನಮಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು, ಖಾರ, ಅರಿಶಿನ ಪುಡಿ ಹಾಕ್ಕೋಬೇಕು ನೋಡಿರಿ. ಖಾರ ನಮ್ಮ ಮನ್ಯಾಗ ಸ್ವಲ್ಪ ಕಡಿಮೆ ತಿನ್ನೋದು, ಹಾಗಾಗಿ ನಾನು ಸ್ವಲ್ಪನೇ ಹಾಕ್ಕೊಂಡೇನಿ. ಕಲರಿಗೋಸ್ಕರ ಅರಿಶಿನ ಪುಡಿ ಹಾಕ್ಕೊಂಡೇನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಮತ್ತು ಇದಕ್ಕೆ ಬೆಲ್ಲ ಹಾಕ್ಕೋಬೇಕು ನೋಡಿರಿ, ಯಾಕಂದ್ರೆ ಹುಳಿ ಇರ್ತಾವಲ್ಲ ಮಾವಿನಕಾಯಿ, ಹಾಗಾಗಿ ಬೆಲ್ಲ ಹಾಕ್ಕೊಂಡಿವಿ ಅಂದ್ರೆ ಅಲ್ಲಿ ಹುಳಿ ಬ್ಯಾಲೆನ್ಸ್ ಆಗ್ತತಿ. ಹಾಗಾಗಿ ಬೆಲ್ಲ ಆರ್ಗ್ಯಾನಿಕ್ ಬೆಲ್ಲ ಹಾಕ್ಕೊಳತ್ತೇನೆ ನಾನು. ನಿಮ್ಮ ಮನ್ಯಾಗ ಯಾವ ಬೆಲ್ಲ ಇರ್ತೈತಲ್ಲ ನೀವು ಅದನ್ನು ನಾನು ಹಾಕ್ಕೋಬೋದು. ಉಂಡೆ ಬೆಲ್ಲ ಇತ್ತಂದ್ರೆ ಅದನ್ನು ಸ್ವಲ್ಪ ಜಜ್ಜಿ ಹಾಕ್ಕೋಬೇಕು ನೋಡಿರಿ. ನಾನು ಪೌಡ್ರನ್ನು ತೊಗೊಂಡು ಬಂದಿರ್ತೇನೆ, ಹಾಗಾಗಿ ಅದನ್ನು ಹಾಕ್ಕೊಂಡೀನಿ ನೋಡಿರಿ. ಈಗ ಚಂದಾಗ ಮಿಕ್ಸ್ ಮಾಡ್ಕೊಂಡ್ರೆ ಉಪ್ಪಿನಕಾಯಿ ರೆಡಿ ಅದು ನೋಡಿರಿ. ಇವಾಗ ಮಾಡಿದ ತಕ್ಷಣ ತಿನ್ನೋಕೆ ಚಲೋ ಇರೋದಿಲ್ಲ, ಒಂದು ಮೂರ್ನಾಲ್ಕು ದಿವಸ ನಾವು ಡಬ್ಬಿ ಒಳಗೆ ಹಾಕಿಡ್ಬೇಕು ಇದನ್ನ, ಆವಾಗ ತಿನ್ನೋಕೆ ಟೇಸ್ಟ್ ಆಗ್ತತಿ ನೋಡಿರಿ. ಕೈ ಒಳಗೆ ಚಂದಾಗ ನಾನು ಮಿಕ್ಸ್ ಮಾಡ್ಕೊಳತ್ತೀನಿ. ಸ್ಪೂನಿಂದ ಮಾಡ್ರೆ ಅಷ್ಟು ನೀಟಾಗಿ ಅಂಟೋದಿಲ್ಲ, ಅದಕ್ಕಾಗಿ ಕೈಯಿಂದ ಮಿಕ್ಸ್ ಮಾಡತ್ತೀನಿ ನೋಡಿರಿ. ಒಂದು ನಾಲ್ಕು ಮಾವಿನಕಾಯಿಂದ ಒಂದು ಹದಿನೈದು ದಿವಸ ತಿನ್ಬೋದು ನಾವು. ಜಾಸ್ತಿನೇ ಬರ್ತಾವೆ ಇನ್ನು ನಮಗೆ. ನಮ್ಮ ಮನೆಯವರು ಮಾವಿನಕಾಯಿದು ಅಷ್ಟು ಇಷ್ಟಪಡೋಂಗಿಲ್ಲ, ನಾನು ತಿನ್ನೋದು ನೋಡಿರಿ. ಇಷ್ಟು ಉಪ್ಪಿನಕಾಯಿ ಅದು. ಇವಾಗೆಲ್ಲನೂ ನಾನು ಒಂದು ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಹಾಕಿಟ್ಕೊಳಕತ್ತೀನಿ. ಗಾಜಿಂದ ಡಬ್ಬಿ ಇದ್ರೆ ಅದ್ರೊಳಗೆ ಹಾಕೋಬೋದು, ನಮ್ಮ ಮನ್ಯಾಗ ಗಾಜಿಂದ ಬರ್ನಿ ಇಲ್ಲ, ಹಾಗಾಗಿ ನಾನು ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಇಟ್ಕೊಳಕತ್ತೀನಿ. ಫ್ರಿಜ್ ಒಳಗೆ ಇಡೋಕೆ ಈಸಿ ಆಗ್ತದೆ ಅಂತೇಳಿ ನಾನೊಂದು ಪ್ಲಾಸ್ಟಿಕ್ ಡಬ್ಬಿ ಒಳಗೆ ಹಾಕಿಡತ್ತೇನೆ ನೋಡಿರಿ. ಇದು ಉಪ್ಪಿನಕಾಯಿ ಡಬ್ಬಿಯನ್ನ ಊರಿಂದ ಬರುವಾಗ ನಮ್ಮವ್ವ ಇದ್ರಾಗ ತುಪ್ಪ ಹಾಕಿ ಕೊಟ್ಟು ಕಳಿಸಿದ್ರು. ತುಪ್ಪ ಖಾಲಿ ಆಗಿತ್ತಲ್ಲ, ಹಾಗಾಗಿ ನಾನು ಇದನ್ನು ಉಪ್ಪಿನಕಾಯಿ ಹಾಕಕ್ಕೆ ಯೂಸ್ ಮಾಡ್ಕೊಳಕತ್ತೀನಿ.
ಹಾಕಿ ಒಂದು ಎರಡು ಮೂರು ದಿವಸ ನಾವು ಇಟ್ಟು ಅಂದ್ರೆ ಇವ ಮಾವಿನಕಾಯಿ ಉಪ್ಪಿನಕಾಯಿ ಏನದಾವಲ್ಲ ರೀ, ಇವ ಫ್ರಿಜ್ ಒಳಗೆ ಇಟ್ರೆ ನಾವು ಆರಾಮಾಗಿ ಇಟ್ಕೊಂಡು ತಿನ್ಬೋದು. ಆದ್ರೆ ಹೊರಗಡೆ ಇಟ್ರೆ ಬೇಗ ಹಾಳಾಗ್ಬಿಡ್ತಾವೆ ಇವು. ಇವಾಗ ಒಂದು ನೂರು ಕಾಯಿ ಅದು ತಂದು ಹಾಕ್ತಾರಲ್ಲ ಉಪ್ಪಿನಕಾಯಿ, ಅವಕ್ಕಾದ್ರೆ ಅವರು ನೀಟಾಗಿ ಹಾಕಿರ್ತಾರೆ, ಸ್ನಾನ ಎಲ್ಲ ಮಾಡಿ ಹಾಕ್ಬೇಕು, ಅವಕ್ಕೆ ಏನು ಮುಟ್ಟದನ ಮಡಿಲೇ ಹಾಕಬೇಕು. ಮತ್ತು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಹಾಕಿರ್ತಾರೆ, ಹಾಗಾಗಿ ವರ್ಷಾನುಗಟ್ಲೆ ಅವನ್ನ ಇಟ್ಕೋಬೋದು. ನಾವು ಇವನ್ನ ಇಷ್ಟ ಸಿಂಪಲಾಗಿ ಮಾಡಿರ್ತೀವಲ್ಲ, ಇವನ್ನ ಜಾಸ್ತಿ ದಿವಸ ಇಟ್ಕೊಳಕ್ಕೆ ಆಗೋಂಗಿಲ್ಲ. ಫ್ರಿಜ್ ಒಳಗಾದ್ರೆ ನಾವು ಆರಾಮಾಗಿ ಒಂದು ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು. ಆದ್ರೆ ಹೊರಗಡೆ ಆದ್ರೆ ಒಂದು ವಾರ ಆಗ್ಬಿಡ್ಕ ಇವೆಲ್ಲ ಹಾಳಾಗ್ಬಿಡ್ತಾವೆ ನೋಡಿರಿ. ಅದಕ್ಕಾಗಿ ನಾನು ಒಂದು ಸ್ವಲ್ಪನ ಹಾಕ್ಕೊಂಡೀನಿ, ಜಾಸ್ತಿ ಏನು ಹಾಕಿಲ್ಲ. ಒಂದು ನಾಲ್ಕೈದು ಮಾವಿನಕಾಯಿ ಇದ್ದವಲ್ಲ ಅಷ್ಟು ಹಾಕ್ಕೊಂಡೀನಿ ನಾನು. ನೋಡಿರಿ ಇವಾಗ ಡಬ್ಬಿಗೆ ತುಂಬಿಸೀನಿ. ಇನ್ನು ಫ್ರಿಜ್ ಒಳಗೆ ಒಂದು ಮೂರರಿಂದ ನಾಲ್ಕು ದಿವ್ಸ ಇಟ್ಟಾದಮೇಲೆ ಇವನ್ನ ತಿನ್ನಬೇಕು, ಆವಾಗ ಟೇಸ್ಟ್ ಇರ್ತೈತಿ. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ವೀಡಿಯೋನ. ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಿಗ್ತೀನಿ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್ ಬಾಯ್.